ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ Health Tips in Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸಾಕಷ್ಟು ಜನರು ನಿದ್ರೆಯಲ್ಲಿ ಮಾತನಾಡುತ್ತಾ ಇರುತ್ತಾರೆ. ಇದು ಯಾಕೆ ಆಗುತ್ತದೆ, ಇದನ್ನು ತಪ್ಪಿಸುವುದು ಹೇಗೆ ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ವೀಕ್ಷಕರೇ, ಸಾಮಾನ್ಯವಾಗಿ ಸಾಕಷ್ಟು ಮಕ್ಕಳು ಈ ನಿದ್ರೆಯಲ್ಲಿ ಮಾತನಾಡುವಂತಹ ಅಭ್ಯಾಸ ಇರುತ್ತದೆ. ಅವರು ಹೇಗೆ ಬೆಳವಣಿಗೆ ಆಗುತ್ತಾ ಹೋಗುತ್ತಾರೋ ಅದೇ ರೀತಿಯಾಗಿ ಈ ಅಭ್ಯಾಸದಿಂದ ಕೂಡ ಅವರು ಮುಕ್ತರಾಗುತ್ತಾರೆ. ಆದರೆ ಮಧ್ಯ ವಯಸ್ಸಿನಲ್ಲಿ ಇರುವಂತಹ ವ್ಯಕ್ತಿಗಳು ಕೂಡ ಈ ರೀತಿಯಾಗಿ ನಿದ್ರೆಯಲ್ಲಿ ಮಾತನಾಡಿದರೆ ಅದು ಒಂದು ಗಂಭೀರವಾದ ಸಮಸ್ಯೆ ಕೂಡ ಆಗಬಹುದು. ಯಾಕಂದರೆ ಇವರ ಜೊತೆ ಯಾರು ಮಲಗುತ್ತಾರೆ ಅಂಥವ್ರಿಗೂ ಕೂಡ ಡಿಸ್ಟರ್ಬ್ ಆಗುತ್ತದೆ. ಇನ್ನು ಈ ನಿದ್ರೆಯಲ್ಲಿ ಮಾತನಾಡಲು ಹಲವಾರು ರೀತಿಯಾದಂತಹ ಕಾರಣಗಳಿವೆ. ಉದಾಹರಣೆಗೆ ಅವ್ರಿಗೆ ಯಾವುದೇ ಒಂದು ರೀತಿಯಾಗಿ ಒತ್ತಡ ಇರ್ಬೋದು, ಹಾಗಾಗಿ ಅವರು ನಿದ್ರೆಯಲ್ಲಿ ಅದನ್ನು ಹೊರಗೆ ಹಾಕುತ್ತಾ ಇರುತ್ತಾರೆ. ಮತ್ತು ಆತಂಕದಲ್ಲಿ ಇರುವಂತಹ ವ್ಯಕ್ತಿಗಳು ಕೂಡ ನಿದ್ರೆಯಲ್ಲಿ ಮಾತನಾಡುತ್ತಾ ಇರುತ್ತಾರೆ ಮತ್ತು ಅದರ ಬಗ್ಗೆನೇ ಯೋಚನೆ ಮಾಡುತ್ತಾ ಇರುತ್ತಾರೆ. ಯಾರು ಇಂಥವರ ಜೊತೆ ಮಲಗುತ್ತಾರೋ ಅವರು ಅವರ ಬಗ್ಗೆ ಸಾಕಷ್ಟು ಕಾಳಜಿಯನ್ನು ವಹಿಸಿ, ಯಾಕಂದರೆ ಅವ್ರಿಗೆ ಏನು ಒತ್ತಡ ಇದೆ, ಏನು ಆತಂಕ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿರುತ್ತದೆ. ಹಾಗಾಗಿ ಅವರನ್ನು ನೀವು ಇದರಿಂದ ಹೊರಗೆ ತರುವುದು ತುಂಬಾ ಒಳ್ಳೆಯದು. ಇನ್ನು ಮದ್ಯಪಾನ ಮಾಡುವವರು, ಔಷಧಿ ಸೇವನೆ ಮಾಡುವವರು ಮತ್ತು ನಿದ್ರಾಹೀನತೆ ಇರುವವರು ಕೂಡ ನಿದ್ರೆಯಲ್ಲಿ ಮಾತನಾಡುತ್ತಾರೆ. ಇನ್ನು ಇದರಿಂದ ಹೊರಗೆ ಬರುವುದು ಹೇಗೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ರಾತ್ರಿ ಮಲಗುವ ಮೊದಲು ನೀವು ತಲೆ ಸ್ನಾನವನ್ನು ಮಾಡಿ ತಲೆಯನ್ನು ಸಂಪೂರ್ಣವಾಗಿ ಒರೆಸಿಕೊಂಡು ಮಲಗಿ. ಇದರಿಂದ ನಿಮಗೆ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ಮಾನಸಿಕವಾಗಿ ನೆಮ್ಮದಿ ಕೂಡ ಸಿಗುತ್ತದೆ. ಮತ್ತು ಮಲಗುವ ಮುನ್ನ ಒಂದು ಒಳ್ಳೆಯ ಪುಸ್ತಕವನ್ನು ಓದಿ. ಟಿವಿ ಮತ್ತು ಮೊಬೈಲನ್ನು ಬಿಟ್ಟು ಪುಸ್ತಕ ಓದುವಂತಹ ರೂಢಿಯನ್ನು ಮಾಡಿಕೊಳ್ಳಿ. ಪುಸ್ತಕ ಓದುತ್ತಾ ಹೋದರೆ ನಿಮ್ಮ ತಾನಾಗೆ ನಿದ್ದೆಯೂ ಕೂಡ ಬರುತ್ತದೆ. ಇನ್ನು ರಾತ್ರಿ ಮಲಗುವಾಗ ತೆಳುವಾದ ಬಟ್ಟೆಯನ್ನು ಧರಿಸಿ ಮತ್ತು ನೀವು ಮಲಗುವಂತಹ ಕೋಣೆಯು ಆದಷ್ಟು ಬೆಳಕಿನಿಂದ ತುಂಬಿರದೆ ಸ್ವಲ್ಪ ಕತ್ತಲಿನಿಂದ ಇದ್ದರೆ ತುಂಬಾ ಒಳ್ಳೆಯದು. ಆದಷ್ಟು ಕತ್ತಲಾಗಿದ್ದರೆ ನಿಮಗೆ ಒಳ್ಳೆಯ ನಿದ್ದೆ ಕೂಡ ಬರುತ್ತದೆ. ಇನ್ನು ಕೊನೆಯದಾಗಿ ಒಂದು ಮಾತನ್ನು ಹೇಳೋದಾದರೆ, ಈ ನಿಮ್ಮ ಸಮಸ್ಯೆ ನಿಮ್ಮ ದೈನಂದಿನ ಜೀವನಕ್ಕೆ ಅಡ್ಡಿಯಾಗುತ್ತಾ ಇದ್ದರೆ ಅಥವಾ ಇತರ ಜನರಿಗೆ ಅಡ್ಡಿಯಾಗುತ್ತಾ ಇದ್ದರೆ ನೀವು ವೈದ್ಯರ ಸಲಹೆಯನ್ನು ಪಡೆಯುವುದು ಉತ್ತಮ. ಯಾಕಂದರೆ ನಿದ್ರೆಯಲ್ಲಿ ಮಾತನಾಡುವಂತಹ ಸಮಸ್ಯೆ ಮಾನಸಿಕ ಸಮಸ್ಯೆಗಳಲ್ಲಿ ಕೂಡ ಒಂದಾಗಿರ್ಬೋದು. ಹಾಗಾಗಿ ಇದನ್ನು ನೀವು ಗಂಭೀರವಾಗಿ ಪರಿಗಣಿಸಿ ನೀವು ಸೂಕ್ತ ವೈದ್ಯರನ್ನು ಸಂಪರ್ಕಿಸಿ ಅವರ ಸಲಹೆಯನ್ನು ಪಡೆದುಕೊಳ್ಳುವುದು ಕೂಡ ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು. ವಿಡಿಯೋದಲ್ಲಿ ತಿಳಿಸುವಂತಹ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.